Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮ್ ಪರ್ಸನ್, ನೀವು ಯಾರನ್ನ ಇಷ್ಟಪಟ್ಟಿದ್ದೀರಲ್ಲ ಆ ಪರ್ಸನ್ ಯಾಕೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಿಲ್ಲ, ಏನ್ ರೀಸನ್ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ತುಂಬಾ ಕನ್ಫ್ಯೂಷನ್ಸ್ ಇದೆ ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ಕಾಲ್ ಅಥವಾ WhatsApp ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬಹುದು. ಸೊ ಅಲ್ಲಿ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಅಂಡ್ ಇದು ಜನರಲ್ ರೀಡಿಂಗ್, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಓಕೆನಾ? ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಾರಿಟಿ ಕೊಡಿ, ನನ್ನ ವ್ಯೂವರ್ಸ್ ಅವರ ಪರ್ಸನ್ ಯಾಕೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಿಲ್ಲ, ಏನ್ ರೀಸನ್? ಸಿ, ನಿಮ್ ಪರ್ಸನ್ ಇಲ್ಲಿ ಯಾಕೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಿಲ್ಲ? ಅವರಿಗೆ ಮಾಡೋ ಮನಸ್ಥಿತಿನೂ ಇದೆ, ಮಾಡ್ಬೇಕು ಅನ್ನೋದು ಇದೆ, ಅಂಡ್ ರೀಯೂನಿಯನ್ ಮಾಡ್ಕೊಳ್ಬೇಕು ಅನ್ನೋದು ಸಹ ಇದೆ ಆ ಪರ್ಸನ್ಗೆ. ಬಟ್ ಇಲ್ಲಿ ಈಗೋ, ಒಂದು ಪ್ರಾಕ್ಟಿಕಲ್ ಥಿಂಕಿಂಗ್ ಅನ್ನೋದಿಲ್ಲ ಅವರಿಗೆ, ಅಂಡ್ ಕಾನ್ಸಂಟ್ರೇಷನ್, ಅವರು ಕೆಲ್ಸದ ಕಡೆ ಫೋಕಸ್ ಮಾಡ್ತಾ ಇಲ್ಲ. ಸಿ, ಇಲ್ಲಿ ಕಂಪ್ಯಾರಿಸಮ್ ನಡೆದಿದೆ. ಇಲ್ಲಿ ಈಗ ನಿಮ್ ಪರ್ಸನ್ ಮೇಲೆ ನೀವು ಕಂಪೇರ್ ಮಾಡಿರ್ಬೋದು ಬೇರೆಯವ್ರಿಗೆ, ಅಥವಾ ನಿಮ್ ಪರ್ಸನ್ನೇ ನಿಮ್ಮನ್ನ ಕಂಪೇರ್ ಮಾಡಿರ್ಬೋದು ಇನ್ನೊಬ್ರಿಗೆ. ಸೊ ಈ ವಿಚಾರದಿಂದ ಒಬ್ರಿಗೊಬ್ರು ಇಲ್ಲಿ ಗಲಾಟೆ ಮಾಡ್ಕೊಂಡಿದ್ದೀರಾ ಅಂತ ಕಾಣ್ತಾ ಇದೆ.
ಅಂಡ್ ಈ ಪರ್ಸನ್ಗೆ ನೀವು ಇವ್ರ ಜೊತೆಲಿದ್ದಾಗ ಸ್ವಲ್ಪ ಇಮ್ಮೆಚುರಿಟಿ, ಸೀರಿಯಸ್ನೆಸ್ ಇರ್ಲಿಲ್ಲ. ಕೆಲಸ ಮಾಡ್ಬೇಕು, ಒಂದು ಜವಾಬ್ದಾರಿ ಅನ್ನೋದನ್ನ ತಗೋಬೇಕು ಅನ್ನೋದೆಲ್ಲ ಅವರಿಗೆ ಇರ್ಲಿಲ್ಲ. ಸೊ ನಿಮಗೇನ್ ಅನ್ಸ್ತಿತ್ತು ಅಂತಂದ್ರೆ, ಯಾಕೆ ಈ ಪರ್ಸನ್ ಈ ರೀತಿ ಇರ್ಬೇಕು? ನೀವು ಸ್ವಲ್ಪ ಒಂದು ಫೋರ್ಸ್ಫುಲಿ ಮಾಡ್ತಿದ್ರಿ, ನೀವು ಕೆಲ್ಸಕ್ಕೆ ಹೋಗೋದಕ್ಕೆ ಹೇಳ್ತಿದ್ರಿ, ಕೆಲ್ಸಕ್ಕೆ ಹೋಗು ಅಂತ ಫೋರ್ಸ್ಫುಲ್ ಮಾಡ್ತಾ ಇದ್ರಿ ನೀವು ಆ ಪರ್ಸನ್ಗೆ. ಸೊ ಅದೆಲ್ಲ ಆ ಪರ್ಸನ್ಗೆ ಇಷ್ಟ ಆಗ್ತಿರ್ಲಿಲ್ಲ. ಅದು ಅವ್ರದ್ದು ಒಂಥರ ಅತಿರೇಕದ ಇಮ್ಮೆಚುರಿಟಿ, ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ. ಬಟ್ ಈಗ ಆ ಪರ್ಸನ್ಗೆ ಒಂದು ಜವಾಬ್ದಾರಿ ಅನ್ನೋದು ಬಂದಿದೆ ಅಂಡ್ ಕೆಲ್ಸ ಸಹ ಮಾಡ್ತಾ ಇದ್ದಾರೆ. ಈಗ ಆ ಪರ್ಸನ್ ಕೆಲ್ಸ ಸಹ ಮಾಡ್ತಾ ಇದ್ದಾರೆ. ಬಟ್ ಸ್ಟಿಲ್ ಈ ಪರ್ಸನ್ಗೆ ಇಲ್ಲಿ ಈಗೋ, ಈಗ ನಿಮ್ಮಿಂದ ಚೇಂಜಸ್ ಬಂದಿದೆ. ಈಗ ತುಂಬಾ ಫೋರ್ಸ್ ಮಾಡ್ತಿದ್ದವರು ನೀವು. ಈಗ ಏನೇ ಆಗ್ಲಿ ಲೈಫಲ್ಲಿ ಒಂದು ಬೇಸಿಕ್ಸ್ ಥಿಂಗ್ಸ್ ಅಂತ ಇರ್ಬೇಕು, ವರ್ಕ್ ಮಾಡ್ಬೇಕು, ಅರ್ನಿಂಗ್ಸ್ ಮಾಡ್ಬೇಕು, ಈ ರೀತಿ ಇರ್ಬೇಕು ಅನ್ನೋದೆಲ್ಲ ನಿಮ್ ಪಾಲಿಸಿ. ಬಟ್ ಈ ಪರ್ಸನ್ಗೆ ಆ ಜವಾಬ್ದಾರಿಗಳನ್ನೋದು ಇಲ್ಲ. ಸೊ ಈಗೀಗ ಈ ಪರ್ಸನ್ ಇಲ್ಲಿ ಕೆಲ್ಸನ ಮಾಡ್ತಾ ಇರ್ಬೋದು, ಅರ್ನ್ ಮಾಡ್ತಾ ಇದ್ದಾರೆ. ಅವ್ರ ಲೈಫಲ್ಲಿ ಒಂದು ನ್ಯೂ ಇನ್ಕಮ್ ಸೋರ್ಸ್ ಅನ್ನೋದು ಸ್ಟಾರ್ಟ್ ಆಗಿದೆ ಇಲ್ಲಿ. ಬಟ್ ಅವರಿಗೆ ಅದಕ್ಕೊಂದು ಗ್ರಾಟಿಟ್ಯೂಡ್ ಕೊಡ್ಬೇಕು ಅನ್ನೋದು ಅವ್ರಿಗಿಲ್ಲ. ಬಟ್ ಖಂಡಿತ ಆ ಪರ್ಸನ್ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂಡ್ ರಿಯೂನಿಯನ್ ಸಹ ಆಗೋ ಚಾನ್ಸಸ್ ಇಲ್ಲಿ ತುಂಬಾನೇ ಇದೆ. ಅಂಡ್ ಈ ವಿಚಾರ ನೀವು ಯಾವಾಗ ನೀವು ಫೋರ್ಸ್ ಮಾಡಿ ಮಾಡಿ ಹೇಳ್ತಿರ್ಬೇಕಾದ್ರೆ ಈ ಪರ್ಸನ್ ವಾಕವೇ ಮಾಡಲ್ ಇದ್ರು, ಅಥವಾ ನೀವೇ ವಾಕವೇ ಮಾಡಿದೀರಾ. Because ಹೇಳಿ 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 ಸಾಕಾಗಿ ಇಲ್ಲಿ ನೀವೇ ವಾಕವೇ ಮಾಡಿದೀರಾ, ಹೆಲ್ಪ್ಲೆಸ್ ಫೀಲ್ ಆದ್ರಿ. Because ಆ ಪರ್ಸನ್ ಚೇಂಜ್ ಮಾಡೋದಕ್ಕೆ ತುಂಬಾನೇ ಟ್ರೈ ಮಾಡಿದ್ರಿ, ಬಟ್ ಆಗಿಲ್ಲ ಅಲ್ಲಿ. ಓಕೆನಾ? ನಿಮಗೆ ಒಂದು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ಬೇಕು, ಏನ್ ಬೇಸಿಕ್ಸ್ ಥಿಂಗ್ಸ್ ಇದೆ ಅದೆಲ್ಲ ಮಾಡ್ಬೇಕು ಅನ್ನೋ ಒಂದು ಥಾಟ್ ನಿಮಗೆ. ಸೊ ಈ ವಿಚಾರದಿಂದ ನೀವಿಬ್ರು ದೂರ ಆಗಿದ್ದೀರಾ. ಅಂಡ್ ಈಗೀಗ ಈ ಪರ್ಸನ್ಗೆ ಕಾನ್ಸಂಟ್ರೇಷನ್, ಜವಾಬ್ದಾರಿ ಅನ್ನೋದು ಚೇಂಜಸ್, ಓವರ್ ಆಲ್ ಚೇಂಜಸ್ ಅನ್ನೋದು ಬಂದಿದೆ. ಮುಂಚೆ ನೀವು ಏನ್ ಕೇಳ್ತಿದ್ರಲ್ವ, ಈಗ ಆ ಪರ್ಸನ್ ಅಲ್ಲಿ ಚೇಂಜಸ್ ಅನ್ನೋದು ಬಂದಿದೆ. ಬಟ್ ಸ್ಟಿಲ್ ಈ ಪರ್ಸನ್ಗೆ ಈಗೋ ಅನ್ನೋದು ಜಾಸ್ತಿ ಇದೆ ಇಲ್ಲಿ. ಅಂಡ್ ಖಂಡಿತ ಬರ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ, ರಿಯೂನಿಯನ್ ಅನ್ನೋದು ಸಹ ಆಗುತ್ತೆ. ಮುಂಚೆ ಈ ಪರ್ಸನ್ ಹೇಗಿದ್ರು ಅಂತಂದ್ರೆ ಕೆಲಸ ಮಾಡ್ತಿರ್ಲಿಲ್ಲ, ಒಂದ್ ಸ್ವಲ್ಪ ಸೋಂಬೇರಿತನ, ಆರಾಮಾಗಿ ಅಡ್ಡಾಡ್ಕೊಂಡು ಓಡಾಡ್ಕೊಂಡು ಈ ರೀತಿ ಇರ್ತಿದ್ರು. ಬಟ್ ಈಗ ನಿಮ್ಮ ಮಾತುಗಳಿಂದಾನೇ ಈ ಪರ್ಸನ್ ಈಗ ಚೇಂಜ್ ಆಗಿರೋದು ಸಹ. ನೀವು ಬೇಕು ಅನ್ನೋದಿದೆ, ಬಟ್ ಇವರಿಗೆ ಈಗೋ ಅನ್ನೋದಿದೆ. ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ನನ್ಗೆ ಕ್ಲಾರಿಫೈ ಮಾಡ್ಕೊಡಿ.
ಖಂಡಿತ ಬ್ಯಾಲೆನ್ಸ್ ಅನ್ನೋದು ಬರುತ್ತೆ. ನಿಮ್ಮ ಪರ್ಸನ್ ಕಾಂಟ್ಯಾಕ್ಟ್ ಮಾಡ್ತಾರೆ, ಬಟ್ ಅವರು ಮಾಡ್ದಿಲ್ದಿರ ಇರೋದಕ್ಕೆ ರೀಸನ್ ಬಂದು ಗಿಲ್ಟ್ ಫೀಲ್ ಅನ್ನೋದು ಜಾಸ್ತಿ ಕಾಣ್ತಾ ಇದೆ. Because heart breakup ಆಗಿತ್ತು, ಎಂಡ್ ಆಯ್ತು ಅಂತ ನೀವು ತಿಳ್ಕೊಂಡಿದ್ದೀರಾ, ಆ ಪರ್ಸನ್ ತಿಳ್ಕೊಂಡಿದ್ದೀರಾ. ಬಟ್ ಎಲ್ಲೋ ಒಂದು ಥಾಟ್ಸ್, ಆ ಜೊತೆಲಿ ಇದ್ದಿದ್ದ ಕ್ಷಣಗಳು ಬಿಡ್ತಾ ಇಲ್ಲ ದೂರ ಆಗೋದಕ್ಕೆ. ಮುಂಚೆ ಈಗ ನೆಕ್ಸ್ಟ್ ರಿಯೂನಿಯನ್ ಆದ್ಮೇಲೆ ಈ ಪರ್ಸನ್ ಚೇಂಜ್, ಈಗ ಚೇಂಜ್ ಆಗಿದ್ದಾರಲ್ಲ, ರಿಯೂನಿಯನ್ ಆದ್ಮೇಲೆ ನಿಮ್ ಪ್ರೀತಿ ಮುಂಚೆ ಇರೋ ರೀತಿ ಇರೋದಿಲ್ಲ. ಒಂದು ಪಾಸಿಟಿವ್ ವೇನಲ್ಲಿ ಚೇಂಜ್ ಆಗ್ತಾ ಇದೆ. ಇಲ್ಲಿ ಒಂದು ಕಮಿಟ್ಮೆಂಟ್ ಅನ್ನೋದು ಸಹ ಬರ್ತಾ ಇದೆ. ಅಂಡ್ ಈ ಪರ್ಸನ್ ಪರ್ಪಸ್ಲಿ ಮುಂಚೆ ಬೇಕು ಅಂತಾನೆ ಮಾಡ್ತಾ ಇದ್ರು, ಬಟ್ ಈಗ ಆ ಪರ್ಸನ್ ಆಗಿಲ್ಲ. ಒಂದು ಜವಾಬ್ದಾರಿ ಅನ್ನೋದು ಬಂದಿದೆ ಅವರಿಗೆ ಅನ್ನೋದು ಕಾಣ್ತಾ ಇದೆ. ನಿಮಗನ್ಸುತ್ತೆ ನಾನೇ ಕಾಂಟ್ಯಾಕ್ಟ್ ಮಾಡ್ಲಾ ಬೇಡ್ವಾ, ಬಟ್ ನೀವು ತುಂಬಾ ಸೀರಿಯಸ್ ಆಗಿ ಏನು ಇಲ್ಲ ಇವ್ರ ವಿಚಾರವಾಗಿ. ಈಗ ನೀವು ತುಂಬಾ ಮೂವ್ ಆನ್ ಆಗಿದ್ದೀರಾ. ಮೂವ್ ಆನ್ ಅಂತಂದ್ರೆ ನಿಮ್ ಲೈಫಲ್ಲಿ ನೀವು ಮೂವ್ ಆನ್ ಆಗಿದ್ದೀರಾ. ನಿಮಗೆ ಫಸ್ಟಿಂದಾನು ಜವಾಬ್ದಾರಿ ಅನ್ನೋದು ಜಾಸ್ತಿ, ಸ್ವಲ್ಪ ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳೋ ಅಂತ ಪರ್ಸನ್ ನೀವು. ಸೊ ಇಲ್ಲಿ ನೀವು ಮೂವ್ ಆಗಿದ್ದೀರಾ, ನಿಮ್ ಲೈಫ್ಗೆ ಬೇಕಾಗಿರೋ ಅಂಥದ್ ಕಡೆ ಆಕ್ಷನ್ಸ್ನ ನೀವು ತಗೊಳ್ತಾ ಇದ್ದೀರಾ. ಬಟ್ ಸ್ಟಿಲ್ ಇವ್ರ ಜೊತೆಲಿ ಕಳೆದಿರೋ ಕ್ಷಣಗಳು ನಿಮ್ಗೆ ಆ ಯೋಚನೆ ಅನ್ನೋದು ಬರ್ತಾ ಇದೆ ಇಲ್ಲಿ. ಅಂಡ್ ನೀವು ಜೊತೆಲಿ ಟ್ರಾವೆಲಿಂಗ್ ಮಾಡಿದೀರಾ. ಇದೇನ್ 1 ತಿಂಗಳು 2 ತಿಂಗಳು ಪ್ರೀತಿ ಅನ್ನೋದು ಕಾಣ್ತಾ ಇಲ್ಲ ಇಲ್ಲಿ. ಆಲ್ಮೋಸ್ಟ್ ಒಂದು 3 ಇಯರ್ಸ್ 2 ಇಯರ್ಸ್ ಈ ರೀತಿ ಜರ್ನಿನಲ್ಲಿರುವಂತ ಪ್ರೀತಿ ಇದು. ಅಂಡ್ ಈಗ ಈ ಪರ್ಸನ್ ಲೈಫಲ್ಲಿ ಎಲ್ಲ ಇದೆ, ಮನಿ ಇದೆ, ಬುದ್ಧಿ ಇದೆ, ಕೆಲಸ ಇದೆ, ಎಲ್ಲ ಮಾಡ್ಬೋದು ಆ ಪರ್ಸನ್. ಅದೇ ಈಗ ಮುಂಚೆ ಏನ್ ನೀವು ಫೋರ್ಸ್ಫುಲಿ ಮಾಡ್ತಾ ಇದ್ರಿ, ಈಗ ನೆಕ್ಸ್ಟ್ ಅವ್ರು ಬಂದ್ಮೇಲೆ ರಿಯೂನಿಯನ್ ಆದ್ಮೇಲೆ ಈ ರೀತಿ ಇರೋದಿಲ್ಲ. ಬಟ್ ಖಂಡಿತ ಬರ್ತಾರೆ, ಬಟ್ ಸ್ವಲ್ಪ ದಿನ ಟೈಮ್ ತಗೊಳ್ತಾರೆ ಆ ಪರ್ಸನ್. ಬ್ಯಾಲೆನ್ಸ್ ಅನ್ನೋದು ಬರುತ್ತೆ. ಈಗ ಆಲ್ರೆಡಿ ಕೆಲವರಿಗೆ ನಿಮ್ ಪರ್ಸನ್ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅಂತಾನೂ ಕಾಣ್ತಾ ಇದೆ ಇಲ್ಲಿ ತುಂಬಾ ಜನಕ್ಕೆ. ಹೊಸದಾಗಿ ಮಾತುಕತೆ ಸ್ಟಾರ್ಟ್ ಆಗಿರ್ಬೋದು, ಅಥವಾ ನಿಮ್ ಪರ್ಸನ್ನೇ ಆಗಾಗ ಮೆಸೇಜ್ ಮಾಡಿದ್ರು ನೀವೇ ರೆಸ್ಪಾನ್ಸ್ ಮಾಡ್ತಾ ಇರಲ್ಲ. ನಿಮ್ಗೆ ಒಂದು ಸ್ಟ್ರಾಂಗ್ ಇಂಟೆನ್ಷನ್ ಏನಂದ್ರೆ ಆ ಪರ್ಸನ್ ಚೇಂಜ್ ಆಗಿ ಬರ್ಲಿ, ಫುಲ್ ಆಗಿ ಆ ಪರ್ಸನ್ ಚೇಂಜ್ ಆಗಿ ಬರ್ಲಿ ಅನ್ನೋ ಒಂದು ಸ್ಟ್ರಾಂಗ್ ಇಂಟೆನ್ಷನ್ ನಿಮಗೆ. ಖಂಡಿತ ಇಲ್ಲಿ ಬ್ಯಾಲೆನ್ಸ್ ಅನ್ನೋದು ಬರ್ತಾ ಇದೆ. ಯೂನಿವರ್ಸ್ ನನ್ಗೆ ಇಲ್ಲಿ ಕ್ಲಾರಿಫೈ ಮಾಡಿ. ಇನ್ನು ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಲ್ಲ ನಿಮ್ ಪರ್ಸನ್ಗೆ, ಖಂಡಿತ ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ. ಆ ಪರ್ಸನ್ ಸಹ ನೀವು ಬಿಗಿನಿಂಗ್ ಸ್ಟಾರ್ಟ್ ಮಾಡಬೇಕು ಅನ್ನೋದು ಸಹ ಇದೆ.
ಫ್ಯೂಚರ್ ಅಲ್ಲಿ ಫಾರ್ಚೂನ್ ಅನ್ನೋದು ಚೇಂಜ್ ಆಗ್ತಾ ಇದೆ. ಖಂಡಿತ ಆಬ್ಸ್ಟಿಕಲ್ಸ್ ಅನ್ನೋದು ಎಂಡ್ ಆಗಿ ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ. ಈವನ್ ಆ ಪರ್ಸನ್ ಸಹ ನ್ಯೂ ಬಿಗಿನಿಂಗ್ ಮಾಡ್ತಾ ಇದ್ದಾರೆ. ವೀಲ್ ಆಫ್ ಫಾರ್ಚೂನ್ ಬಂದಿದೆ ಇಲ್ಲಿ. ಫ್ಯೂಚರ್ ಅಲ್ಲಿ ಫಾರ್ಚೂನ್ ಅನ್ನೋದು ಚೇಂಜ್ ಆಗ್ತಾ ಇದೆ. ಇಷ್ಟು ದಿನ ಏನ್ ನೀವು ಪ್ರಾಬ್ಲಮ್ಸ್ ನ ಫೇಸ್ ಮಾಡಿದಿರಲ್ಲ, ಅದು ಒಂದು ಪಾಸಿಟಿವ್ ವೇನಲ್ಲಿ ಚೇಂಜ್ ಆಗ್ತಾ ಇದೆ ಇಲ್ಲಿ. ಇನ್ ಕೆಲವ್ರು ಪ್ರೇಯರ್ಸ್ ಆನ್ಸರ್ ಸಿಗ್ತಾ ಇದೆ ಅದಕ್ಕೆ. ಅಂಡ್ ಆಗಾಗ ನಿಮ್ ಪರ್ಸನ್ನ ನೀವು ಸೋಷಿಯಲ್ ಮೀಡಿಯಾ ಥ್ರೂ ನೋಡೋದು, ಚೆಕ್ ಮಾಡೋದು, ಅವ್ರ ಬಗ್ಗೆ ತಿಳ್ಕೊಳ್ಳೋದು, ಇವನ್ ಆ ಪರ್ಸನ್ ಸಹ ಅದೇ ರೀತಿ. ಬಟ್ ಇಬ್ರು ಮಾತಾಡ್ತಾ ಇಲ್ಲ. ಈಗ ತುಂಬಾ ಜನ ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಇಲ್ಲಿ ಈ ಹಾರ್ಟ್ ಬ್ರೇಕ್ ಬಗ್ಗೆನೂ ಮಾತಾಡಿದ್ದಾರೆ, ಬ್ರೇಕಪ್ಸ್ ಬಗ್ಗೆನೂ ಮಾತಾಡಿದೀರಾ. ಬಟ್ ನೀವು ಇನ್ನೂ ಕನ್ವಿನ್ಸ್ ಆಗಿಲ್ಲ, ನೀವು ಒಪ್ಕೊಂಡಿಲ್ಲ ಇದಕ್ಕೆ. ಎಲ್ಲೋ ಒಂದು ಕಾರ್ನರ್ ಅಲ್ಲಿ ನಿಮ್ಗೆ ಅನ್ನೋದು ಒಂದು ಭಯ ಇದೆ, ಮತ್ತೆ ರಿಪೀಟ್ ಆದ್ರೆ, ಮತ್ತೆ ಈ ಪರ್ಸನ್ ಇದೇ ರೀತಿ ಇದ್ರೆ ನಿಮ್ಗೆ ಒಂದು ಕ್ಲಾರಿಟಿ ಬೇಕಾಗಿದೆ. ಸೊ ಆ ಕ್ಲಾರಿಟಿ ಸಿಗೋವರೆಗೂ ನೀವು ಇದನ್ನ ಇದೇ ರೀತಿ ಕಂಟಿನ್ಯೂ ಮಾಡ್ತೀರಾ. ಈಗ ಆಲ್ರೆಡಿ ಯಾರು ಕಾಂಟ್ಯಾಕ್ಟ್ ಮಾಡಿದಾರಲ್ವಾ ಅವರಿಗೆ ಮಾಡ್ತಾರೆ. ತುಂಬಾ ಜನ ನಿಮ್ ಪರ್ಸನ್ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವರಿಗೂ ಭಯ ಇದೆ, because ಅವ್ರು ಚೇಂಜ್ ಆಗಿರೋದಕ್ಕೆ ರೀಸನ್ ಬಂದೇ ನೀವು. ಗೈಡೆನ್ಸ್ ಯೂನಿವರ್ಸ್ ಇಲ್ಲಿ ಗೈಡೆನ್ಸ್ ಕೊಡಿ, ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ ಕೊಡಿ. ಖಂಡಿತ ಜಸ್ಟಿಸ್ ನಡೆಯುತ್ತೆ ಇಲ್ಲಿ. ಒಂದು ರೆಸ್ಪಾನ್ಸಿಬಿಲಿಟಿ ಫ್ಯಾಮಿಲಿ ಅನ್ನೋದು ಆಗ್ತಾ ಇದೆ. ಈಗ ಆ ಪರ್ಸನ್ಗೂ ಬೇಕು ನೀವು, ಬಟ್ ಓಪನ್ ಅಪ್ ಆಗ್ತಿಲ್ಲ ಇಲ್ಲಿ. ಕೆಲವ್ರು ಓಪನ್ ಅಪ್ ಆಗಿರ್ಬೋದು, ಇನ್ ಕೆಲವರಿಗೆ ನಿಮ್ಗೆ ನಿಮ್ ಪರ್ಸನ್ ಬೇಕು, ಬಟ್ ನೀವು ಇಲ್ಲಿ ಓಪನ್ ಅಪ್ ಅನ್ನೋದು ಆಗ್ತಾ ಇಲ್ಲ ಇಲ್ಲಿ. ತುಂಬಾ ಸ್ಟ್ರಾಂಗ್ ಆಗಿ ಚೇಂಜಸ್ ಅನ್ನೋದು ಕಾಣ್ತಾ ಇದೆ. ಇಲ್ಲಿ ತುಂಬಾ ಜನ ಇಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರು ಕೆಲವು ವಿಚಾರಗಳು ನಿಮ್ ಲೈಫಿಗೆ ಬೇಕಾಗಿದ್ದು ಎಲ್ಲದನ್ನು. ಅದಕ್ಕೆ ಖಂಡಿತ ಜಸ್ಟಿಸ್ ಅನ್ನೋದು ಸಿಗ್ತಾ ಇದೆ. ಅಂಡ್ ಹೊಸ ಪ್ರಪೋಸಲ್ ಬರೋ ಚಾನ್ಸಸ್ ಸಹ ಇದೆ ಇಲ್ಲಿ. ಅಥವಾ ನಿಮ್ ಪರ್ಸನ್ನೇ ಮತ್ತೆ ನಿಮ್ಮನ್ನ ಅಪ್ರೋಚ್ ಮಾಡ್ಬೋದು, ಅವರೇ ನಿಮ್ಮನ್ನ ಕನ್ವಿನ್ಸ್ ಮಾಡ್ಬೋದು ಅಂತ ಸಹ ಕಾಣ್ತಾ ಇದೆ ಇಲ್ಲಿ. ಅಂಡ್ ನೀವೇನ್ ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ತಿದ್ರಿ, ಇದನ್ನ ದಯವಿಟ್ಟು ಎಲ್ಲೂ ಕಂಪೇರ್ ಮಾಡ್ಕೊಳಕ್ ಹೋಗ್ಬೇಡಿ.
Because comparison ಅನ್ನೋದು ಅದು ನೆಗೆಟಿವ್ ಥಾಟ್ಸ್ನ ಸೂಚಿಸುತ್ತೆ. ಸೊ ನೀವು ಕಂಪೇರ್ ಮಾಡ್ಕೊಂಡಷ್ಟು ಪಾಸ್ಟ್ ಬಂದು ಪ್ರೆಸೆಂಟಲ್ಲಿ ರಿಪೀಟ್ ಆಗೋ ಚಾನ್ಸಸ್ ಇರುತ್ತೆ ಇಲ್ಲಿ. ಓಕೆನಾ? ಈಗೀಗ ಆ ಪರ್ಸನ್ನು ಅವರು ಫ್ಯಾಮಿಲಿ ಅಂದ್ರೆ ತಂದೆ ತಾಯಿ, ಆ ಫ್ಯಾಮಿಲಿ ಜವಾಬ್ದಾರಿಗಳನ್ನ ಸಹ ಇವ್ರು ತಗೊಂಡಿದ್ದಾರೆ ಅಂತ ಕಾಣ್ತಾ ಇದೆ. ತುಂಬಾನೇ ಚೇಂಜಸ್ ಇದೆ ಅವರಲ್ಲಿ, ಒಂದು ಪಾಸಿಟಿವ್ ವೇನಲ್ಲಿ. ಸೊ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಪೋಸ್ ಕಾಂಟ್ಯಾಕ್ಟ್ ಮಾಡಿದ್ರು ಅವ್ರ ಮಾತಿಗೂ ಅವ್ರ ಆ್ಯಕ್ಷನ್ಸ್ಗೂ ಒಂದೇ ಇತ್ತು ಅಂತಂದ್ರೆ ಖಂಡಿತ ನೀವು ಆ ಪರ್ಸನ್ಗೆ ನೀವು ವೇಟ್ ಮಾಡಿದ್ಕೂ ವರ್ತ್ ಅಂತ ಅನ್ಸುತ್ತೆ. ಆ್ಯಂಡ್ ಈಗಲೂ ವರ್ತ್ ಇದೆ, ಬಟ್ ಅವ್ರ ಆ್ಯಕ್ಷನ್ಸ್ ಮೇಲೆ ಡಿಸೈಡ್ ಮಾಡಿ. ನೀವು ರಿಪೀಟ್ ಆಗಬಾರ್ದು ಅಂತಂದ್ರೆ ಅವ್ರ ಆ್ಯಕ್ಷನ್ಸ್ ಮೇಲೆ ನೀವು ಡಿಸೈಡ್ ಮಾಡಿ. ಓಕೆನಾ? Because ನಿಮ್ಮ ಮ್ಯಾನಿಫೆಸ್ಟೇಷನ್ ಸಹ ಇಲ್ಲಿ ನೀವೇನು ಮ್ಯಾನಿಫೆಸ್ಟ್ ಮಾಡ್ತಿದ್ರಲ್ಲ ಅದು ಸಹ ವರ್ಕ್ ಆಗ್ತಾ ಇದೆ. ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಅರ್ಥ ಆಗ್ಲಿಲ್ಲ ಅಂತಂದ್ರೆ ಖಂಡಿತ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲ್ ಕಾಣಿಸೋ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ನಿಮ್ಗಲ್ಲಿ ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಓಕೆನಾ? ಇದು ಜನರಲ್ ರೀಡಿಂಗ್, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ನಿಮ್ಮ ಸಿಚುಯೇಷನ್ಗೆ ರೆಸೊನೇಟ್ ಆಗಿದೆ ಅಂತಂದ್ರೆ ಮಾತ್ರ ತಗೊಳ್ಳಿ, ಬಲವಂತವಾಗಿ ಅಲ್ಲಿ ಫಿಟ್ ಮಾಡ್ಕೊಳ್ಬೇಡಿ. ಓಕೆನಾ? Bye guys.